ಸಹಜವಾಗಿ ಸರ್ಪ್ರೈಸ್ಗೆ ಇರುವಂಥ ಕುತೂಹಲ ಒಂದು ಕಡೆ ಆದರೆ ಸಿನಿಮಾಗಿರುವಂಥ ಕುತೂಹಲ ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಜೊತೆಗೆ ಇವತ್ತಿನ ಈವೆಂಟಲ್ಲಿ ಅಂದರೆ ಎಷ್ಟು ಗಂಟೆಗಳ ಕಾಲ ಆಗ್ಬೋದು ಈವೆಂಟ್ ಅನ್ನುವಂಥದ್ದು?
ಸರ್, ಕರೆಕ್ಟಾಗಿ 7 ಗಂಟೆಯಿಂದ 10 ಗಂಟೆ ಸರ್. ತುಂಬ ಚಳಿ ಇರೋದ್ರಿಂದ ನಾವು ಎಕ್ಸ್ಟೆಂಡ್ ಮಾಡಿಲ್ಲ. 180 ಮಿನಿಟ್ಸ್ ರನ್ ಥ್ರೂ ಏನಿದೆ ಅದನ್ನು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆ ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ. ಲೋಕಲ್ ಲೀಡರ್ಸ್ಗಳು, ಪೊಲಿಟಿಷಿಯನ್ಸ್ಗಳು, ಮಿನಿಸ್ಟರ್ಸ್ಗಳು, MLAಗಳು ಬರ್ತಾಯಿದ್ದಾರೆ. ನಮ್ಮ ಇವ್ರು ಬರ್ತಾಯಿದ್ದಾರೆ, ಯಾರು ಮಂಗ್ಲಿಯವ್ರು ಬರ್ತಾರೆ ಸ್ಪೆಷಲ್ ಸಿಂಗಿಂಗ್ಗೆ. ಸೊ ಆಲ್ ಆರ್ಟಿಸ್ಟ್ ಬರ್ತಾಯಿದ್ದಾರೆ. ಶ್ರುತಿ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಇದ್ದಾರೆ ಸರ್.
ಫೈನಲಿ ಕಾಟೇರದ ಅದ್ದೂರಿ ಈವೆಂಟ್ ಇನ್ನೇನು ಕೌಂಟ್ ಡೌನ್ ಶುರು ಆಗಿದೆ, ಜೊತೆಗೆ ಸಿನಿಮಾ ಕೂಡ ರಿಲೀಸ್ಗೆ ರೆಡಿ ಆಗಿದೆ. ನೀವೊಬ್ಬ ನಿರ್ದೇಶಕರಾಗಿ ನಿಮಗೆ ಎಷ್ಟು ಕುತೂಹಲ ಇದೆ, ಸೊ ಏನು ಹೇಳ್ತೀರಾ ಅಂತ ಫೈನಲಿ?
ನಾನು Dboss ಅವರ ಒಬ್ಬ ಫ್ಯಾನ್ ಆಗಿ ಕಾಯ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಶೋ ಅನುಪಮ ಥಿಯೇಟ್ರಲ್ಲಿ ನೋಡೋಕ್ಕೆ, 6 ಗಂಟೆ ಶೋ ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ. ಅವರೆಲ್ಲ ಸಿನಿಮಾಗಳನ್ನು ನಾನು ಅರ್ಲಿ ಮಾರ್ನಿಂಗ್ ಶೋನೇ ನೋಡಿರೋದು. ಆಲ್ಮೋಸ್ಟ್ ಯಾವುದೇ ರಿಲೀಸ್ ಆಗಿ ಚಕ್ರವರ್ತಿ ಆಗ್ಬೋದು, ಕ್ರಾಂತಿ ಆಗ್ಬೋದು, ಪ್ರತಿಯೊಂದೂ ಒಬ್ಬ ಫ್ಯಾನ್ ಆಗೋಗಿ ಸಿನಿಮಾ ನೋಡ್ತೀನಿ. ಅದು ನನ್ನೊಂದು ಪ್ರಿನ್ಸಿಪಲ್ ಅಂದರೆ ನಾನು ಯಾವುದೇ ಕನ್ನಡ ಸಿನಿಮಾ ನೋಡಿದ್ರೆ ನಮ್ಮ ಪ್ರೊಡ್ಯೂಸರ್ ಆದರೂ ಸುಧಾ ನಾನೇ ದುಡ್ಡು ಕೊಟ್ಟು ನೋಡ್ತೀನಿ. ದಯವಿಟ್ಟು ನಿಮ್ಮ ಹತ್ರ ಮಂತ್ ಸಿನಿಮಾಗಳು ನೋಡಿ. ಇವತ್ತು ಬರ್ತಾ ಇದೆ ಕಾಟೇರ ಅಂತ ಹೇಳಿದ್ರೆ ಕನ್ನಡದ ಸಿನಿಮಾ, ಕೊನೆ ಸಿನಿಮಾ, ಕನ್ನಡದ ಈ ವರ್ಷದ ಕೊನೆ ಸಿನಿಮಾ. ಗೆಲ್ಸೋ ಜವಾಬ್ದಾರಿ ಕನ್ನಡಿಗರಿಗಿದೆ. ಇವತ್ತು ಪರಭಾಷೆ ಅವಳಿ ನೋಡ್ತಾ ಇದ್ದೀರಾ. 1-1.5 ಸಾವಿರ ರೂಪಾಯಿ ಟಿಕೆಟ್ನ ಕೊಟ್ಟು ಹೋಗಿ ನೋಡೋ ಬದಲು ನಮ್ಮ ಕಾಟೇರಾಗಿ ಇಟ್ಟಿರುವಂಥ 200, 100 ರೂಪಾಯಿಗೆ ನಾವು ಒಳ್ಳೆ ಮೂವಿ ತೋರಿಸ್ತೀವಿ. ಒಂದು ಎಂಡ್ ಫ್ಯಾಮಿಲಿ ಎಂಟರ್ಟೈನರ್ ಈ ಥರ ಒಂದು ಗೆಟಪ್ಸ್ ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಟ್ರೈಲರ್ ನೋಡಿದ್ರೆ ಇವತ್ತು ರೈತರ ಸಂಘ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ರೈತರ ಪರವಾಗಿ, ನಮ್ಮ ಕರ್ನಾಟಕ ರೈತರ ಪರವಾಗಿ ಆ ಸಮಸ್ಯೆ ಇಟ್ಕೊಂಡು ಮಾಡಿದ್ದಾರೆ Dboss ಅನ್ನೋದು. ದಯವಿಟ್ಟು ಡಿಸೆಂಬರ್ 29ನೇ ತಾರೀಕು ನಮ್ಮ ಕಾಟೇರ ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ.
Thank you Mahesh. Yes, ಇದಿಷ್ಟು ನಿರ್ದೇಶಕ ಮಹೇಶ್ ಕುಮಾರ್ ಅವರ ಮಾತಾಗಿರ್ತಕ್ಕಂಥ. ಒಟ್ಟಾರೆಯಾಗಿ ಅಂದರೆ ಇಡೀ ಒಂದು ಕಾಟೇರದ ಇವೆಂಟ್ ಹೇಗೆಲ್ಲ ಪ್ಲಾನ್ ಆಗಿದೆ ಅನ್ನುವಂಥದ್ದನ್ನು TV9 ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣು ಜೊತೆ ಮಾಲ್ತೇಶ್ ಜಗ್ಗಿನ್, TV9 Mandya.